ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಭಕ್ತರಹಳ್ಳಿ ಗ್ರಾಮದಲ್ಲಿ ಕೊನೆಗೂ ಜೀರ್ಣೋದ್ಧಾರ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಆ ಮೂಲಕ ಶಕ್ತಿಪೀಠದ ಶಕ್ತಿ ಮತ್ತಷ್ಟು ಹೆಚ್ಚಾಯಿತು. ಅಲ್ಲದೆ ಭಕ್ತರಹಳ್ಳಿ ಶಕ್ತಿಪೀಠದ ಹೆಸರು ರಾಜ್ಯದ ಮೂಲೆ ಮೂಲೆಗೂ ವ್ಯಾಪಿಸಿತು. ಈ ಪುಣ್ಯ ಕಾರ್ಯಕ್ಕೆ ಸುತ್ತಲಿನ ಹಳ್ಳಿಗಳಿಂದ ಸಾವಿರಾರು ಭಕ್ತರ ಹಿಂಡು ಸಾಗರದಂತೆ ಭಕ್ತರಹಳ್ಳಿಗೆ ಬಂದು ಭಕ್ತರ ಹಳ್ಳಿ ಅನ್ನುವ ಊರಿನ ಹೆಸರನ್ನ ಮತ್ತಷ್ಟು ಅರ್ಥಪೂರ್ಣಗೊಳಿಸಿದ್ರು. ಸರಿಸುಮಾರು 35 ವರ್ಷಗಳ ಇತಿಹಾಸವಿರುವ ಈ ಪೀಠದಲ್ಲಿ ಕಾಟೇರಮ್ಮ, ಭದ್ರಕಾಳಿಯಮ್ಮ ಹಾಗೂ ಕಾಲಭೈರವೇಶ್ವರನ ಜೀರ್ಣೋದ್ಧಾರ ಕಾರ್ಯ ಶಾಸ್ತ್ರ ಸಂಪ್ರದಾಯದಂತೆ ಆನಂದ್ ಗುರೂಜಿಯವರ ಸಮ್ಮುಖದಲ್ಲಿ ಧರ್ಮದರ್ಶಿಗಳ ನೇತೃತ್ವದಲ್ಲಿ ನೆರವೇರಿತು. ಬಂದಿದ್ದ ಭಕ್ತಾದಿಗಳಿಗೆ ಅನ್ನದಾನದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಉಳಿದುಕೊಳ್ಳುವ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಲಾಗಿತ್ತು. ಇಡೀ ದೇವಾಲಯ ಹೂವಿನ ಅಲಂಕಾರದಿಂದ ಕಂಗೊಳಿಸ್ತಾ ಇತ್ತು. ಬಂದಿದ್ದ ಭಕ್ತಾದಿಗಳು ಅಮ್ಮನನ್ನ ಕಣ್ತುಂಬಿಕೊಂಡು ದೇವಿಯ ಕೃಪೆಗೆ ಪಾತ್ರರಾದರು. ಜೊತೆಗೆ ಆನಂದ ಗುರೂಜಿಯವರ ಅರ್ಥಪೂರ್ಣ ಹಿತವಚನಗಳನ್ನ ಕೇಳಿ ಧನ್ಯರಾದರು. ಒಟ್ಟಾರೆ ಜೀರ್ಣೋದ್ಧಾರ ಕಾರ್ಯಕ್ರಮವು ಇಡೀ ಭಕ್ತರ ಹಳ್ಳಿಯಲ್ಲಿ ಭಕ್ತಿಪೂರ್ವಕ ವಾತಾವರಣವನ್ನ ನಿರ್ಮಾಣ ಮಾಡಿತ್ತು. ಇದೇ ವೇಳೆ ಮಾತನಾಡಿದ ಧರ್ಮದರ್ಶಿ ಮುನಿಯಲ್ಲಪ್ಪ ಅವರು, ಈ ಭಕ್ತಿ ಪೀಠಕ್ಕೆ 35 ವರ್ಷಗಳ ಇತಿಹಾಸವಿದ್ದು ಎಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಕಾಲಭೈರವೇಶ್ವರ, ಕಾಟೇರಮ್ಮ ಹಾಗೂ ಭದ್ರಕಾಳಿಯಮ್ಮನವರ ಜೀರ್ಣೋದ್ಧಾರಕ್ಕೆ ಭಕ್ತರು ಸಾಕ್ಷಿಯಾಗಿದ್ದಾರೆ. ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷ ಪೂಜೆ ನಡೆಯಲಿದ್ದು ಭಾನುವಾರವೂ ದರ್ಶನವಿರುತ್ತೆ. ಭಕ್ತರು 9 ವಾರ ಬಂದು ತಮ್ಮ ಕಷ್ಟವನ್ನ ಹೇಳಿಕೊಂಡು ಹರಕೆಯನ್ನ ಕಟ್ಟಿದರೆ ದೇವಿಯ ಕೃಪಾ ಕಟಾಕ್ಷ ಬೀಳಲಿದೆ. ಜೊತೆಗೆ ಭಕ್ತರ ಮನಸ್ಸಲ್ಲಿರುವ ಪ್ರಶ್ನೆಗೂ ಅಮ್ಮ ಸೂಕ್ತವಾದ ಉತ್ತರವನ್ನ ಕೊಡಲಿದ್ದಾಳೆ ಅಂತ ಹೇಳಿದ್ರು. ನಂತರ ಆನಂದ ಗುರೂಜಿ ಹಿತವಚನ ನೀಡುತ್ತಾ, ಈ ಶಕ್ತಿಪೀಠಕ್ಕೆ 35 ವರ್ಷಗಳ ಇತಿಹಾಸವಿದೆ. ಇದನ್ನ ಇಷ್ಟರ ಮಟ್ಟಿಗೆ ಅಭಿವೃದ್ಧಿಪಡಿಸಿರುವ ಧರ್ಮದರ್ಶಿಗಳ ಕಾರ್ಯ ಶ್ಲಾಘನೀಯ ಅಂತ ಹೇಳಿದ್ರು. ಏನು ಇವರಿಂದ ಏನು ಬೇಕಾದರೂ ಮಾಡಲು ಸಾಧ್ಯ. ಭಕ್ತರು ಸಹ ಈ ಪೀಠಕ್ಕೆ ಹರಿದು ಬರ್ತಾ ಇದ್ದು, ನಮ್ಮ ಜನ ಕ್ಯೂನಲ್ಲಿ ಕಷ್ಟಪಟ್ಟು ದರ್ಶನಕ್ಕೆ ಬಂದು ದೇವಿಯ ಮುಂದೆ ಬಂದಾಗ ಕಣ್ಮುಚ್ಚಿ ನಿಲ್ತಾರೆ. ಅಂತಹ ತಪ್ಪನ್ನು ಮಾಡಬೇಡಿ. ತಾಯಿಯ ದರ್ಶನ ಸಿಕ್ಕೋದೇ ಕ್ಷಣ ಮಾತ್ರ. ಆಗ ಕಣ್ಣು ಮುಚ್ಚಿದರೆ ಪ್ರಯೋಜನವೇನು? ತಾಯಿಯ ಮುಖ ನಿಮ್ಮ ಕಣ್ಣುಗಳಲ್ಲಿ ಸರಿಯಾಗಬೇಕು. ನಿಮ್ಮ ತಂದೆ ತಾಯಿ ಹೇಗೆ ನಿಮ್ಮ ಕಣ್ಣುಗಳಲ್ಲಿ ಇರ್ತಾರೋ ಹಾಗೆ ದೇವಿಯ ಮುಖವೂ ಸಹ ನಿಮ್ಮ ಕಣ್ಣೊಳಗೆ ಕಡೆಯ ತನಕ ಇರಬೇಕು ಎಂಬ ಅಪರೂಪದ ಅರ್ಥಪೂರ್ಣವಾದ ಮಾಹಿತಿಯನ್ನ ನೀಡಿದ್ರು.
ಶ್ರೀ ಗುರುಭ್ಯೋ ನಮಃ. ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಈ ಒಂದು ಪುಟ್ಟ ಗ್ರಾಮ ಭಕ್ತರಹಳ್ಳಿ ಗ್ರಾಮ. ಅಲ್ಲಿ ಈ ಕ್ಷೇತ್ರದಲ್ಲಿ ಸುಮಾರು 35 ವರ್ಷಗಳಿಂದ ಕಾಳಭದ್ರಕಾಳಮ್ಮನವರ ಒಂದು ಸೇವೆ, ಅರ್ಚನೆ, ಅಭಿಷೇಕ, ಮತ್ತೆ ಇಲ್ಲಿ ನೂತನವಾಗಿ ಪ್ರತಿಷ್ಠಾಪನೆ, ಈಗಾಗಲೇ ಇವತ್ತಿನ ಒಂದು ಪ್ರತಿಷ್ಠಾಪನೆ ಆಗಿರುವಂತ ಅಮ್ಮನವರು ರಕ್ತ ಕಾಟೇರಮ್ಮ ಮತ್ತೆ ಕಾಳರಾತ್ರಿ ಕಾಲಭೈರೇಶ್ವರ ಸ್ವಾಮಿ. ಈ ಕ್ಷೇತ್ರದಲ್ಲಿ 58 ಅಡಿ ಭವ್ಯ ಸುಂದರ ಮೂರ್ತಿ ಸ್ಟ್ಯಾಚ್ಯೂ ಅಮ್ಮನವರದ್ದು ಬೆಳಗ್ಗೆ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಕುಂಭಾಭಿಷೇಕ, ಪ್ರಾಣ ಪ್ರತಿಷ್ಠೆ, ಕಳಾಕರ್ಷಣೆ ಎಲ್ಲ ಸಾಂಗೋಪಾಂಗವಾಗಿ ನಡೆದಿದೆ. ಹಾಗಾಗಿ ಇವತ್ತಿನ ದಿನಮಾನದಲ್ಲಿ ಶಕ್ತಿ ಆರಾಧನೆ ತುಂಬಾ ಅದ್ಭುತವಾದದ್ದು. ಯಾಕೆಂದ್ರೆ ಶತ್ರುಗಳು ಕ್ಷಣ ಕ್ಷಣಕ್ಕೂ ಮನಸ್ಸಲ್ಲಿ ಮತ್ತೆ ಮನಸ್ಸಲ್ಲಿರುವಂತ ಹೊರಗಡೆ ಎಲ್ಲಾ ಕಡೆ ಇರೋದ್ರಿಂದ ಎಲ್ಲ ಇರಂತದ್ದು 100ಕ್ಕೆ 100 ಪಟ್ಟು ವಾಮಾಚಾರ ಕೆಡಕು ದೋಷಗಳಿಂದ ತುಂಬಾ ನರಳ್ತಾರಂತ ಜಗತ್ತಲ್ಲಿ ಜಗನ್ಮಾತೆ ಈ ಕ್ಷೇತ್ರದಲ್ಲಿ ಕಾಳಭದ್ರಕಾಳಿ ಸ್ವರೂಪದಲ್ಲಿ ಅವತರಿಸಿ 35 ವರ್ಷ ಆಗಿದೆ. ಅದರಲ್ಲಿ ಇವತ್ತು ಜೀರ್ಣೋದ್ಧಾರ ಮತ್ತೆ ಕಾಳರಾತ್ರಿಯಮ್ಮ, ಕಾಟೇರಮ್ಮ, ರಕ್ತ ಕಾಟೇರಮ್ಮ, ಕಾಲಭೈರೇಶ್ವರ ಸ್ವಾಮಿ, ಚೌಡೇಶ್ವರಿ ಮತ್ತೆ ಮಹಾದುರ್ಗ, ಈ 5 ಶಕ್ತಿಗಳು ಈ ಪೀಠದಲ್ಲಿ ಕುಂತಿದ್ದಾರೆ. ಕಾರಣ ಏನಂದ್ರೆ ಬಂದಂತ ಮಕ್ಕಳ ಭಕ್ತರ ಒಂದು ಕಣ್ಣೀರು ಒರೆಸಿ ಅವಳ ದೃಷ್ಟಿ, ಅವಳ ಒಂದು ಸ್ವರೂಪ ದರ್ಶನ ಮತ್ತೆ ಅವಳ ನೆರಳು, ಆ ಜಗನ್ಮಾತೆ ಒಂದು ನೆರಳು ಭಕ್ತರ ಮೇಲೆ ಬಿದ್ದಿದ್ದ ಸತ್ಯ ಆದ್ರೆ ಅವರು ಎಲ್ಲಾ ಪಾಪಕರ್ಮಗಳಿಂದ ದೂರವಾಗಿ ವಿಮುಕ್ತಿಯಾಗಿ ಈ ಕ್ಷೇತ್ರದ ಒಂದು ಒಳ್ಳೆ ಫಲ ಪಡಿತಾರೆ ಅನ್ನೋದು 100ಕ್ಕೆ 100 ನಂಬಿಕೆ ಇದೆ. ಅದು ಇತಿಹಾಸನೂ ಇದೆ. ಹಾಗಾಗಿ ಬರಂತ ದಿನಗಳಲ್ಲಿ ಎಲ್ಲಾ ಭಕ್ತರು ಈ ಕ್ಷೇತ್ರಕ್ಕೆ 9 ವಾರಗಳು ಬಂದು ಅವರ ಸಂಕಲ್ಪಗಳನ್ನ ಕಳಶ ರೂಪದಲ್ಲಿ ಕಟ್ಟಿ ತಾಯಿಯನ್ನ ಮೊರೆ ಹೋಗಿದ್ದ ಸತ್ಯ ಆದರೆ ಸಕಲ ಸೌಭಾಗ್ಯ ಅಷ್ಟ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಈ ಕ್ಷೇತ್ರದಲ್ಲಿ ಒಂದು ಅಪಾರವಾದ ನಂಬಿಕೆ ಭಕ್ತರಲ್ಲಿ ಹುಟ್ಟಿಸೋದ್ರಲ್ಲಿ ಸಂದೇಹ ಇಲ್ಲ ಅಂತೇಳಿ ಕ್ಷೇತ್ರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಯಾವ ವಾರ ಯಾವ ವಾರ ವಿಶೇಷ ಇರುತ್ತೆ?
ಈ ಕ್ಷೇತ್ರದಲ್ಲಿ ಇದುವರೆಗೂ ಶುಕ್ರವಾರ ಮತ್ತೆ ಭಾನುವಾರ ಮಾತ್ರ ತಾಯಿನ ಪ್ರಶ್ನೆಗೆ ತಗೊಳ್ತಾ ಇದ್ವಿ. ಆ ಪ್ರಶ್ನೆ ಅಂದ್ರೆ ದುರ್ಗಾ ಮತ್ತೆ ಚೌಡೇಶ್ವರಿ ಎರಡೂ ದೇವತೆಗಳು ಮಾನವನಲ್ಲಿರುವಂತ ಒಂದು ಮನಸ್ಸಲ್ಲಿರುವಂತ ಒಂದು ಸಂಕಲ್ಪ, ಅವನ ಒಂದು ಮನೋ ಇಷ್ಟಾರ್ಥಗಳು ಮತ್ತೆ ಅವನ ಮನಸ್ಸಲ್ಲಿರುವಂತ ಆಶಾಭಾವಗಳು ಏನಿದೆಯೋ ಅದು ಪ್ರಶ್ನೆ ಮೂಲಕವಾಗಿ ಒಂದೇ ಒಂದು ಪ್ರಶ್ನೆ ಇಟ್ಟಿದ್ದ ಸತ್ಯ ಆದ್ರೆ ಅದು ಎಂತ ಕಠಿಣವಾದ ಸಮಸ್ಯೆಯು ಸಹ ಅದನ್ನು ಕ್ಷಣದಲ್ಲಿ ಅವರು ಅದು ಸೂಚನೆ ಕೊಟ್ಟು ಅದೇ ಸೂಚನೆಗೆ ಪರಿಹಾರವನ್ನು ಇದೇ ಕ್ಷೇತ್ರದಲ್ಲಿ ನಿಮಿಷಗಳಲ್ಲಿ ಪರಿಹಾರ ಮಾಡುವಂತ ಒಂದು ಕ್ಷೇತ್ರ ಆಗಿದೆ. ಹಾಗಾಗಿ ಶುಕ್ರವಾರ ಮತ್ತೆ ಭಾನುವಾರ, ಮಂಗಳವಾರ ಮತ್ತೆ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಈ ಕ್ಷೇತ್ರದಲ್ಲಿ ಇವತ್ತಿನಿಂದ ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆ, ಮಂಗಳವಾರ, ಶುಕ್ರವಾರ, ಭಾನುವಾರ ಅಮ್ಮನವರ ಸೇವೆ, ಎಲ್ಲಾ ರೀತಿಯಾದ ಒಂದು ಪರಿಹಾರ ಈ ಕ್ಷೇತ್ರದಲ್ಲಿ ನಡೀತದೆ. ಇಲ್ಲಿ ನೋಡಂತ ಎಲ್ಲ ಮಕ್ಕಳಿಗೂ ಕೇಳ್ಕೊಳ್ಳೋದಿಷ್ಟೇ, ಬಂದು ಅದನ್ನ ಸದುಪಯೋಗ ಪಡ್ಕೊಂಡು ಜಗನ್ಮಾತೆ ಒಂದು ಅನುಗ್ರಹಕ್ಕೆ ಪಾತ್ರರಾಗ್ಬೇಕಂತ ಹೇಳಿ ಈ ಕ್ಷೇತ್ರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಶಕ್ತಿ ಸಾಮರ್ಥ್ಯ ನಾವು ನಿಮ್ಮೆಲ್ಲರೂ ಅಂದುಕೊಂಡಿದ್ದೀವಿ. ಒಂದು ಬೃಹತ್ ಮಟ್ಟದ ವಿಗ್ರಹ ಇಲ್ಲಿ ನಿಲ್ಲೋದ್ರಿಂದ ಜನಗಳನ್ನ ಆಕರ್ಷಣೆ ಮಾಡುತ್ತೆ ಅಥವಾ ನಮ್ಮ ಕಷ್ಟಗಳನ್ನು ದೂರ ಮಾಡುತ್ತೆ ಅಂತ. ಇಲ್ಲಿರುವ ಬೃಹತ್ ಮಟ್ಟದ ವಿಗ್ರಹ ತಾಯಿ ಮುಂದೆ ಬಂದು ನಿಂತು ನನಗಿರುವ ಸಮಸ್ಯೆಗಳಿಂದದ್ದು, ನನ್ನ ಕಷ್ಟಗಳಿಂದದ್ದು ಅಂತ ಹೇಳ್ಕೊಳ್ಳಿಕ್ಕೆ ಮಾತ್ರ. ಆದರೆ ನಿಜಕ್ಕೂ ನಿಮ್ಮ ಕಷ್ಟಗಳನ್ನು ದೂರ ಮಾಡುವ ಶಕ್ತಿ ಗರ್ಭಗುಡಿಯಲ್ಲಿ ವಿರಾಜ.
ಹಾಗೆ ಸರ್.
ನನ್ನ ಹೆಸರು ನಾಗರತ್ನ, ದಾವಣಗೆರೆಯಿಂದ ಬಂದಿದ್ದೀನಿ. ದಾವಣಗೆರೆಯಲ್ಲಿ ನಾನು ಮಾಜಿ ಕಾರ್ಪೊರೇಟರ್ ಆಗಿದ್ದೆ ಬಿಜೆಪಿಯಿಂದ. ನಾನು ಇಲ್ಲಿ ಬರಕತ್ತಿ ಈಗ 12 ವರ್ಷ ಆಯ್ತು. ನಾನು ಸ್ಟಾರ್ಟಿಂಗಲ್ಲಿ ತುಂಬಾ ನೋವುಗಳಿದ್ವು. ಗುರುಗಳ ಹತ್ರ ಫೋನ್ ತಗೊಂಡ್ ಬಂದೆ, ಒಬ್ರು ಹೇಳಿದ್ರು ಅಂತೇಳಿ. ಅಲ್ಲಿಂದ ಇಲ್ಲಿವರೆಗೂ ತುಂಬಾನೇ ಅನುಕೂಲ ಆಗಿದೆ.
ತುಂಬಾ ನನಗೂ ಆರೋಗ್ಯದಲ್ಲಿ ತುಂಬಾ ವ್ಯತ್ಯಾಸ ಆಗಿತ್ತು. ಡಾಕ್ಟರ್ ತೋರಿಸಿ ಸರಿ ಹೋಗಿದ್ದಿಲ್ಲ. ಗುರುಗಳ ಹತ್ರ ಬಂದಾಗ 2 ದಿನದಲ್ಲೇ ಸರಿ ಹೋಯ್ತು. ನಮ್ಮನೆಲ್ಲೆಲ್ಲ ನಾನು ಮರ್ತ ಬಿಟ್ಟಿದ್ರು, ನಾನು ಉಳಿಯಲ್ಲ ಅಂತ ಹೇಳ್ಬಿಟ್ಟು. ಗುರುಗಳ ಹತ್ರ ಸನ್ನಿಧಾನ ಬಂದ್ಮೇಲೆ ಎಲ್ಲ ಪೂಜೆ ಪುನಸ್ಕಾರಗಳಿಂದ ನನ್ನ ಸರಿ ಮಾಡಿದ್ರು. ನಾನು ಗುರುಗಳು ಯಾವತ್ತೂ ಮರೆಯಲ್ಲ.
ತಾಯಿಗೆ
ಈ ತಾಯಿ ಮಾತ್ರ ಜಗನ್ಮಾತೆ. ಇಲ್ಲಿ ಬಂದಂತ ಭಕ್ತರಿಗೆ ಯಾರಿಗೂ ಈ ಇತ್ತೀಚೆಗೆ ಪ್ರಚಾರ ಆಗ್ತಿದೆ. ಪ್ರಚಾರ ಇಲ್ದೇನೆ ಸುಮಾರು ಶನಿವಾರ ಸುಮಾರು ಜನ ಸೇರ್ತಾ ಇತ್ತು. ಕಮ್ಮಿ ಅಂದ್ರೆ 100-150 ಜನ ಸೇರ್ತಾ ಇದ್ರು. ಬಂದ್ಬಿಟ್ಟು ತಮ್ಮ ಕಷ್ಟಗಳನ್ನ ಇಡ್ತಿದ್ರು, ಕೇಳ್ತಿದ್ರು. ತಾಯಿ ಅಪ್ಪನು ಗುರುಗಳು ಹೇಳ್ತಾ ಇದ್ರು ಪರಿಹಾರಗಳು, ಆ ತರ ಪೂಜೆಗಳು ಮಾಡ್ತಾ ಇದ್ರು. ಅವರು ಸಣ್ಣ ಸಣ್ಣ ಕಮ್ಮಿ ಇದ್ರೊಳಗೇನೆ ತಮ್ಮ ಕಷ್ಟಗಳನ್ನ ದೂರ ಪಡಿಸ್ಕೊಂಡು ಹೋಗಿದ್ದಾರೆ, ಗುಣಪಡಿಸ್ಕೊಂಡು.
ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಬರೋ ಭಕ್ತಾದಿಗಳಿಗೆ ಒಂದು ಹೇಳ್ಬೇಕು ಅಂದ್ರೆ, ಈ ಜೀವನದಲ್ಲಿ ತುಂಬಾನೇ ನೋವುಗಳನ್ನ ಅನುಭವಿಸ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಅನ್ನತಕ್ಕದ್ದು ಬಂದೇ ಬರುತ್ತೆ. ಯಾಕೆ ಅಂತಂದ್ರೆ ಭೂಮಿ ಬಂದ್ರೆ ಕಷ್ಟಗಳು, ನೋವುಗಳು, ಸಂತೋಷಗಳು ಎರಡೂ ಈ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ. ಆದ್ರೆ ಏನಪ್ಪಾ ಅಂತಂದ್ರೆ ಕಷ್ಟ ಬಂತು ಅಂತ ಹೇಳಿ ಕೆಲವರು ಸುಸೈಡ್ ಮಾಡ್ಕೊಂತಾರೆ, ಕೆಲವರು ದಾಂಪತ್ಯದಲ್ಲಿ ಜಗಳ ಆಡ್ಕೊಂಡು ವಿರಸದಿಂದ ದೂರ ಆಗ್ತಾರೆ. ಅವೆಲ್ಲ ಬಿಟ್ಬಿಡುತ್ತಾ ಎಲ್ಲ ಪ್ರತಿಯೊಂದು ಕಷ್ಟಕ್ಕೂ ಪರಿಹಾರ ಇದೆ ಈ ಕ್ಷೇತ್ರದಲ್ಲಿ. ಆದಷ್ಟು ಬನ್ನಿ, ನೊಂದ್ಕೊಂಡು ಅಲ್ಲೇ ಕುತ್ಕೊಂಡು ಯೋಚನೆ ಮಾಡಿ ಕಣ್ಣೀರ್ ಹಾಕ್ಬೇಕು.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಮಾಡ್ತಾ ಇದ್ದೀವಿ. ಅವರಲ್ಲಿರುವಂತಹ ವಿದ್ಯೆ, ಜ್ಞಾನ. ಇವತ್ತು ಈ ಸಾನ್ನಿಧ್ಯಕ್ಕೆ ಒಂದು ಶಕ್ತಿ ಅಂದ್ರೆ ಅವರ ಘನ ನೇತೃತ್ವದಲ್ಲಿ ನಡೆದಂತಹ ಅದ್ಭುತವಾದಂತಹ ಆಗಮಶಾಸ್ತ್ರದ ಪ್ರಕಾರ ಪ್ರತಿಷ್ಠಾಪನಾ ಮಹೋತ್ಸವ. ವಾಸುದೇವ ಭಟ್ಟ ಅವರ ಒಂದು ಘನ ನೇತೃತ್ವದಲ್ಲಿ ತಾಯಿ ಕಾಟೇರಮ್ಮ, ಕಾಳಭೈರವೇಶ್ವರ, ಕಾಳರಾತ್ರಿ, ಮಹಾಕಾಳಿ, ಕಾಳಭದ್ರಕಾಳಿಯ ವಿಶೇಷವಾದಂತಹ ಪ್ರತಿಷ್ಠಾಪನಾ ಮಹೋತ್ಸವ ಬಹುಶಃ ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ದೈವ ಸಾನ್ನಿಧ್ಯ ಎಂಬತಕ್ಕಂಥದ್ದು ಇಲ್ಲಿ ನಿಂತು ಬರ್ತಕ್ಕಂತಹ ಭಕ್ತರನ್ನ ಹರಸಿ ಆಶೀರ್ವದಿಸಲಿಕ್ಕೆ ಒಂದು ವಿಶೇಷವಾದಂತಹ ಕಾಯಕ ಅಂದ್ರೆ ಅದು ತಪ್ಪಾಗಲ್ಲ. ವೇದ, ಆಗಮ, ಶಾಸ್ತ್ರಬದ್ಧವಾದಂತಹ ಅನುಷ್ಠಾನ, ಅದರಲ್ಲೂ ಪಾಂಚರಾತ್ರದಲ್ಲಿ ನಡೆದಂತಹ ಇವತ್ತಿನ ಈ ಕೈಂಕರ್ಯ. ನಾನು ಅಲ್ಲಿ ತಾಯಿ ಮಹಾಲಕ್ಷ್ಮಿ ಮತ್ತು ಚೌಡೇಶ್ವರಿಯನ್ನ ದರ್ಶನ ಮಾಡಿ ಈ ಭಾಗದಲ್ಲಿ ಬಂದು ಇಲ್ಲಿರ್ತಕ್ಕಂಥ ಈ ಒಂದು ಶ್ರೀಯಂತ್ರವನ್ನ, ಆದಿತ್ಯಾದಿ ನವಗ್ರಹ ಸಮೇತ ಶ್ರೀಯಂತ್ರವನ್ನು ದರ್ಶನ ಮಾಡಿ ವಿಶೇಷವಾಗಿ ಅಲಂಕಾರ ಮಾಡಿರ್ತಕ್ಕಂಥ ಈ ಒಂದು ಪ್ರಧಾನ ಕುಂಭವನ್ನು ದರ್ಶನ ಮಾಡಿದಾಗ ಒಂದು ಪ್ರವಾಹವೇ ಎದುರಾದಂಥ ರೀತಿ ನನಗೆ ವಾಸುದೇವ ಭಟ್ಟರ ಗಮನಕ್ಕೆ ಬಂದ. ಇವರಲ್ಲಿರುವಂತಹ ವಿದ್ಯೆ, ಇವರಲ್ಲಿರುವಂತಹ ಜ್ಞಾನ, ಸಮಾಜಕ್ಕೆ ಇವರು ಕೊಟ್ಟಂತಹ ಕೊಡುಗೆ, ಎಷ್ಟೋ ಜನ ವಿದ್ಯಾರ್ಥಿಗಳನ್ನ ತಯಾರು ಮಾಡಿ ಇವತ್ತು ವಿದ್ಯಾರ್ಥಿಗಳ ಮನಸ್ಸಲ್ಲಿ ಮನೆಯಲ್ಲಿರ್ತಕ್ಕಂಥ ಅವರ ಹೃದಯ ಸಿಂಹಾಸನದಲ್ಲಿ ದೇವರ ಮಾಡ್ಕೊಂಡಿದ್ದಾರೆ ಅನ್ನೋದು ತಪ್ಪಾಗುವುದಿಲ್ಲ. ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಹೇಳ್ತಾರೆ. ಎಷ್ಟೇ ವಿದ್ಯೆ ಜ್ಞಾನ ಇದ್ರೂ ಸಹಿತ ನಾನು ಹೇಗಿರಬೇಕು, ನಾನು ಹೇಗೆ ಬದುಕಬೇಕು, ನನ್ನ ಬದುಕಿನ ಮಾರ್ಗ ಏನು ಅಂತಕ್ಕಂಥದ್ದನ್ನ ನೋಡಿ ಕಲಿಬೇಕಾದ್ರೆ ಅದು ನಮ್ಮ ವಾಸುದೇವ ಭಟ್ಟರ. ಅಂತಹ.
ಗುರುಗಳ ಸಾನ್ನಿಧ್ಯದಲ್ಲಿ ಇಂತಹ ಅದ್ಭುತವಾದಂತಹ ಪ್ರತಿಷ್ಠಾಪನಾ ಮಹೋತ್ಸವ ನಡೀತಿದೆ. ಬಹಳ ಸಂತೋಷ ಕೊಡುವಂತಹ ವಿಚಾರ. ಒಳ್ಳೆಯದಾಗಲಿ, ಶುಭವಾಗಲಿ, ಗುರುಗಳ ಆಶೀರ್ವಾದವೂ ಎಲ್ಲರಿಗೂ ಇರಲಿ. ಹಾಗೆ ಈಗ ಕಳಶ ಸ್ಥಾಪನೆ ಆಗಿರ್ತಕ್ಕಂಥ ಈ ಶುಭಗಳಿಗೆ ತಮ್ಮೆಲ್ಲರೂ ಸಹಿತ ಒಳ್ಳೆ ಯಶಸ್ಸಾಗಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತಾ, ಈಗಷ್ಟೇ ಪ್ರಾರ್ಥನೆ ಆಗ್ತಾ ಇದೆ. ತಾವೆಲ್ಲರೂ ಸಹಿತ ನೋಡ್ತಾ ಇದ್ದೀರಿ. ಮಹರ್ಷಿವಾಣಿ ಕಾರ್ಯಕ್ರಮದ ವೀಕ್ಷಕ ಬಂಧುಗಳು ಹಾಗೂ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರಿಗೂ ಸಹಿತ ಒಳ್ಳೆಯದಾಗಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಒಳ್ಳೆ ಕಲಾವಿದರು, ವಿದ್ಯಾವಂತರು, ನಾದಸ್ವರ ಪಂಡಿತರು, ಬಹಳ ಚೆನ್ನಾಗಿ ನಿಮ್ಮ ಕಲೆ, ನಿಮ್ಮ ನಾದಸ್ವರದಿಂದ ದೇವರನ್ನು ತೃಪ್ತಿಪಡಿಸಿದ್ದೀರಿ. ದೇವರು ತಲೆ ಹೋಗುವಂಥದ್ದು ಒಂದು ನಾದಕ್ಕೆ, ಇನ್ನೊಂದು ವೇದಕ್ಕೆ. ನಾದ ಮತ್ತು ವೇದ ಆ ಎರಡು ಒಂದು ಕಡೆ ಸೇರ್ತದೆ ಅಂದ್ರೆ ಅದು ಒಂದು ಕೀರ್ತನೆ ಬರುತ್ತೆ. ಆ ಕೀರ್ತನೆಯಿಂದ ವ್ಯಕ್ತಿ ತಾನು ಹೇಗಿದ್ದಾನೆ ಎಂಬತಕ್ಕಂಥದ್ದು ಅರಿವಿಲ್ಲ. ತಾನು ಹಾಕುವ ಹೆಜ್ಜೆಯಲ್ಲಿ ಪ್ರಾರಂಭಿಕವಾಗಿ ನಾನು ಹೀಗಾಗ್ತೀನಿ ಅಂತ, ಅದು ಮಾಡ್ತೀನಿ ಅಂತಕ್ಕಂಥದ್ದು ಗೊತ್ತಿಲ್ಲದಿರ ಒಂದು ಕಾಡದಲ್ಲಿ ವಿಗ್ರಹ ಆಗಿದೆ ಅಂದ್ರೆ ಈ ಒಂದು ವಿಗ್ರಹ. ಇದೊಂದು ಕಾಡದಲ್ಲಿ ಬಂದು ಪ್ರಾರಂಭದಲ್ಲಿ ಈಗಲೂ ಗೊತ್ತಿಲ್ಲ, ನಾನು ಇಂಥ ಭವ್ಯವಾದಂತಹ ಆಲಯ ಕಟ್ತೀನಿ ಅಂತ. ಇಷ್ಟು ವಿಶೇಷವಾಗಿರ್ತಕ್ಕಂಥ ರೀತಿ ಈ ಧರ್ಮಕ್ಷೇತ್ರ ಆಗುತ್ತೆ, ಈ ಪುಣ್ಯಕ್ಷೇತ್ರ ಆಗುತ್ತೆ, ಈ ಕ್ಷೇತ್ರದಿಂದ ಇಷ್ಟು ಜನಕ್ಕೆ ಬೆಳಕಾಗುತ್ತೆ ಎಂಬತಕ್ಕಂತಹ ಚಿಂತನೆ ಇವರು ಗೊತ್ತಿಲ್ಲ. ಆದ್ರೆ ಇವತ್ತು ಸಂಪೂರ್ಣವಾಗಿ ತಾಯಿ ರಾಜರಾಜೇಶ್ವರಿ, ತಾಯಿ ಕಾಟೇರಮ್ಮ ವಿಶೇಷವಾಗಿರ್ತಕ್ಕಂಥ ದೈವಶಕ್ತಿ ಅವರ ಹೃದಯದಲ್ಲಿ ನಿಂತು ಇಂತಹ ಭವ್ಯವಾದಂತಹ ಕೆಲಸಗಳನ್ನು ಮಾಡಿಸ್ತಾ ಇದೆ. ಹಾಗಾಗಿ ಇಂತಹ ಧರ್ಮಕ್ಷೇತ್ರಕ್ಕೆ ಬಂದಿರುವ ತಮ್ಮೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಸಂಕಲ್ಪ ಮಾಡೋಣ.